ಇವತ್ತು ನಾವೆಲ್ಲ Kengal ಹನುಮಂತಯ್ಯನವ್ರನ್ನ ಸ್ಮರಿಸ್ಕೊಳ್ತಾ ಇದ್ದೀವಿ.
Imran sir,
ನನ್ನ ಲೋಗೋ ಕಾಣಿಸ್ತಾ.
ಈ ವಿಧಾನಸೌಧ ಕೆಂಗಲ್ ಹನುಮಂತಯ್ಯನವರು ಕಟ್ಟಿದ್ದಾರೆ, ವಿಕಾಸಸೌಧ ಎಸ್ ಎಂ ಕೃಷ್ಣ ಕಟ್ಟಿದ್ದಾರೆ, ಬೆಂಗಳೂರಿನ ಕೆಂಪೇಗೌಡರು ಕಟ್ಟಿದ್ದಾರೆ.
Imran sir mic on ಆಗಿಲ್ಲ.
ಸೊ ಇವತ್ತು ನಾವು ಸಾಕ್ಷಿ ಗುಡ್ಡೆ ಅಂತ ಏನ್ ನಾವು ಮಾತಾಡ್ತೀವಿ, ಆ ಸಾಕ್ಷಿ ಗುಡ್ಡೆಗೆ ಇವೆಲ್ಲ ಸಾಕ್ಷಿಯಾಗಿ ಇವತ್ತು ಉಳ್ಕೊಂಡಿದೆ.
ಹಾ, ಸಾಕು ಸರ್.
ಇವತ್ತು ಮಧ್ಯಭಾಗದಲ್ಲಿ ಅವತ್ತಿನ ಕಾಲದಲ್ಲಿ ಏನಾದ್ರು ದಾವಣಗೆರೆಗೋ ಇಲ್ಲ ಅಂತಂದ್ರೆ ಏನಾದ್ರು ಬೇರೆ ಕಡೆ ಹೋಗಿತ್ತು ಅಂತಂದ್ರೆ ಬೆಂಗಳೂರು ಇಷ್ಟು ಬೆಳೀಲಿಕ್ಕೆ ಸಾಧ್ಯ ಆಗ್ತಿದೆ. ಇವತ್ತು ನೋಡಿ, ಬೆಂಗಳೂರಿನಲ್ಲಿ ಎಂತ ಹವಾಗುಣ ಇದೆ, ವಾತಾವರಣ ಇದೆ. ಈ ವಾತಾವರಣ ನೋಡಿದ್ರೆ, ಈ ಹವಾಗುಣ ನೋಡಿದ್ರೆ ಇಡೀ ಪ್ರಪಂಚದ ಜನ ಇಲ್ಲಿ ಆಕರ್ಷಣೆ ಆಗ್ತಾರೆ. ಈಗ ಸಮುದ್ರಗಳ ಪಕ್ಕದಲ್ಲಿರುವಂತಹ ನಗರಗಳಿಗೆ ಏನು ಸಮಸ್ಯೆ ಆಗ್ತಾ ಇದೆ, ಪಾಪ ಅಭಿವೃದ್ಧಿಗಳಾಗ್ತಾ ಇದೆ, ಎಲ್ಲೂ ಏನ್ ಸಮಸ್ಯೆ ಆಗ್ತಾ ಇದೆ ಅಂತೇಳಿ ತಾವೆಲ್ಲ ಗಮನಿಸಿದ್ದೀರಿ. ಸೊ ಹಂಗೆ ನಮ್ಮ ಬೆಂಗಳೂರು ಇಡೀ ಭಾರತದಲ್ಲೇ ಬಹಳ ಶ್ರೇಷ್ಠವಾದಂತ, ಬಹಳ ಉತ್ತಮವಾಗಿ ಎಲ್ಲ ತರದಲ್ಲೂ ಕೂಡ ರಕ್ಷಣೆ ಇರುವಂತ ಒಂದು ಪವಿತ್ರವಾದಂತ ಜಾಗ. ಇದಕ್ಕೆ ಈ ಎಲ್ಲ ನಮ್ಮ ನಾಯಕರುಗಳು, ನಮ್ಮ ಮಾಜಿ ಮುಖ್ಯಮಂತ್ರಿಗಳಂತ ಕೆಂಗಲ್ ಹನುಮಂತಯ್ಯನವರು ಆಗ ಮುನ್ನುಡಿಯನ್ನ ಬರೆದಿದ್ದಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಸೊ ಹಂಗೆ ಯಾರಿಗೇ ಆಗ್ಲಿ ಯಾವುದೇ ಒಂದು ಅಧಿಕಾರ ಸಿಕ್ಕಿದಾಗ ಇಂಥ ಸಾಕ್ಷಿ ಗುಡ್ಡೆಗಳನ್ನ ಬಿಟ್ಟು ಹೋಗ್ಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡಬೇಕು ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ.
So parliament.
ನಾಳೆ ಮುಖ್ಯಮಂತ್ರಿಗಳಿಗೆ ಸರ್.